ಈಗ ನೋಡ್ರಿ, ನಾ ಪದಾರ್ಥಗಳು ಮಾಡ್ಬೇಕತ್ತ ಮೊಸರು ತೊಗೊಂಡೀನ್ರಿ, ಆಮೇಲೆ ಹವೇಜ್ ತೊಗೊಂಡೀನ್ರಿ, ಆಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನ್ರಿ, ಕಾಜು ತೊಗೊಂಡೀನ್ರಿ, ಆಮೇಲೆ ಏಲಕ್ಕಿ ತೊಗೊಂಡೀನ್ರಿ, ಉಳ್ಳಾಗಡ್ಡಿ ತೊಗೊಂಡೀನ್ರಿ, ಮಸಾಲೆ ಪದಾರ್ಥಗಳು ತೊಗೊಂಡೀನ್ರಿ, ಟೊಮ್ಯಾಟೊ ತೊಗೊಂಡೀನ್ರಿ, ಆಮೇಲೆ ಮೈದಾ ಹಿಟ್ಟು ತೊಗೊಂಡೀನ್ರಿ ತಂದೂರಿ ಮಾಡ್ಬೇಕಂತಂದು. ಇವತ್ತಿನ ಕಾನ್ಸೆಪ್ಟ್ ಕಾಜು ಕುರ್ಮಾ ಮತ್ತು ತಂದೂರಿ ಮಾಡೋದೈತ್ರಿ. ಸಂಡೇ ಸ್ಪೆಷಲ್ ಐತ್ರಿ. ಮತ್ತು ಎಲ್ಲ ಪದಾರ್ಥಗಳು ತೊಗೊಂಡೀನಿ ನೋಡ್ರಿ. ಈಗ ನಾವು ಇವೆಲ್ಲ ಸಾಮಾನು ಬಳಸಿ ಪೇಸ್ಟ್ ಮಾಡ್ಕೊಳ್ಳೋನು. ಅದಕ್ಕೆ ನಾನು ಮಿಕ್ಸಿ ಡಬ್ಬಿ ಒಳಗೆ ಉಳ್ಳಾಗಡ್ಡಿ ಹಾಕಿದೆ, ಆಮೇಲೆ ಹವೇಜ್ ಹಾಕಾತೀನಿ ನೋಡ್ರಿ, ಆಮೇಲೆ ಮಸಾಲೆ ಪದಾರ್ಥಗಳು ಹಾಕಾತೀನಿ ನೋಡ್ರಿ. ನೋಡ್ರಿ, ಏಲಕ್ಕಿ ಅದು ಎಲ್ಲ ತೊಗೊಂಡೀನಿ ರೀ, ಲವಂಗ. ಆಮೇಲೆ ಸ್ವಲ್ಪ ಟೊಮ್ಯಾಟೊ ಹಾಕಾತೀನಿ ನೋಡ್ರಿ. ಆಮೇಲೆ ಇದು ಕೊಬ್ಬರಿ ಹಾಕಾತೀನಿ ನೋಡ್ರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಭಾಳ ಚಂದ ಅನಿಸ್ತೈತ್ರಿ ಊಟ ಎಲ್ಲ. ಆಮೇಲೆ ಕಾಜು ಹಾಕಾತೀನಿ ರೀ. ರಾತ್ರಿ ನೆನೆ ಇಡ್ಬೇಕ್ರಿ ಕಾಜು, ಮೆತ್ತಗಾಗಿ ರುಚಿ ಚಂದ ಕೊಡ್ತಾವ್ರಿ. ಕಾಜು ಕುರ್ಮಾ ಐತಲ್ರಿ ಇವತ್ತಿನ ಸ್ಪೆಷಲ್. ಖಾರ ಹಾಕೊಂಡ್ರಿ ಸ್ವಲ್ಪ. ಆಮೇಲೆ ಇದನ್ನು ಸ್ವಲ್ಪ ಗ್ರೈಂಡರ್ ಹೊಡ್ಸುನ್ರಿ. ಆಮೇಲೆ ಪೇಸ್ಟ್ ರೆಡಿ ಆಗೈತೆ ನೋಡ್ರಿ, ಎಷ್ಟು ಮಸ್ತ್ ಕಲರ್ ಕೊಟ್ಟೈತ್ರಿ.
ಇದು ಮಾಡೋದು ತೆಗೆದು ಬಿಡು ಸುನಿ.
ಕಲ್ಸುನ್ರಿ ನೋಡಿ, ಎಷ್ಟು ಮಸ್ತ್ ಆಗೈತ್ರಿ. ರುಚಿ ಮಸ್ತ್ ಇರ್ತೈತ್ರಿ. ತರಿ ತರಿಯಾಗಿ ನೀವು ಹರ್ಚ್ಕೋಬೇಕ್ರಿ. ಈಗ ಪೇಸ್ಟ್ ನಾನು ತರಿ ತರಿಯಾಗಿ ನುಣ್ಣಗೆ ಪೇಸ್ಟ್ ಚಲೋ ಮಾಡ್ಕೋಬೇಕ್ರಿ.
ಪೇಸ್ಟ್ ಚಲೋ.
ಗುಂಜಾಳ್ ಗುಂಜಾಳ್ ಇಡಬಾರ್ದ್ರಿ. ಆಮೇಲೆ ಕಾಜು ಕುರ್ಮಾ ಮಾಡ್ಬೇಕಂತ ಎಣ್ಣೆ ಹಾಕೊಂಡಿವ್ರಿ. ಆಮೇಲೆ ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ಆಮೇಲೆ ಫ್ರೈ ಮಾಡ್ಕೊಳತ್ತೀವ್ರಿ. ಚುಟ್ ಪುಟ್ ಅನ್ನತೈತ್ರಿ. ಆಮೇಲೆ ಕಲ್ಸ್ಕೊಳ್ಳುಣ್ರಿ ಸ್ವಲ್ಪ ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ಬೇಕ್ರಿ, ಯಾಕಂದ್ರೆ ಎಣ್ಣಿದು ರುಚಿ ಬಿಡ್ಬೇಕಲ್ರಿ, ಉಳ್ಳಾಗಡ್ಡಿ ರುಚಿ ಬಿಡ್ಬೇಕಲ್ರಿ ಅದಕ್ಕೆ. ಆಮೇಲೆ ಕಾಜು ಹಾಕೊಂಡಿವ್ರಿ. ಚಂದಾಗೆ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಸೋಪ್ ಹಾಕೊಳ್ಳುಣ್ರಿ, ಟೇಸ್ಟಿಗೆ ಚಂದ ಆಗ್ತೈತ್ರಿ ಅದು ಹಾಕೊಂಡ್ರು. ಮತ್ತು ನಿಮಗೆ ಬೇಕಂದ್ರೆ ಮೊಸರು ಹಾಕೋಬೋದ್ರಿ. ಆಮೇಲೆ ಮೊಸರು ಹಾಕಿದ್ರೆ ಮಸ್ತ್ ಅನಿಸ್ತೈತ್ರಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳುಣ್ರಿ ಈಗ. ಸ್ವಲ್ಪ ಹಾಗೆ ಬಿಡುಣ್ರಿ. ಆಮೇಲೆ ಈ ಪೇಸ್ಟ್ ಮಾಡ್ಕೊಂಡಿದ್ವಿ ನೋಡ್ರಿ ಮೊದ್ಲು, ಅದನ್ನ ಹಾಕೊಳ್ಳುಣ್ರಿ ಈಗ.
ನೀಟಾಗಿ ಬಿಡುತ್ತೆ.
ಎಣ್ಣೆಗೆ ನೀಟಾಗಿ ಬಿಡುತನ ಕಲಸ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಕಲ್ಸಾತೀವ್ರಿ. ನೀವು ಹಿಂಗೆ ಮಾಡ್ರಿ ಮನ್ಯಾಗ, ಮುಂದಿನ ಸಂಡೇ ಮಾಡೇ ಬಿಡ್ರಿ ನಿಮ್ಮ ಮನ್ಯಾಗ.
ಈಗ ಎಲ್ಲ ಮಸಾಲೆ ಹೊಡೆದು ಇಟ್ಕೊಂಡಿವಲ್ರಿ.
ಹೆಂಗೆ ಆಗೈತದ ಕಮೆಂಟ್ ಮಾಡ್ರಿ. ಲೈಕ್.